ಎಲ್ರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನಾವೆಲ್ಲರೂ ಕೂಡ ಪ್ರತಿದಿನ ಸ್ನಾನ ಮಾಡ್ತೀವಿ. ಆದ್ರೆ ವೀಕ್ಷಕರೇ, ಒಂದು ನೆನಪಿರ್ಲಿ, ಸ್ನಾನ ಮಾಡಬೇಕಾದ್ರೆ ಕೆಲವೊಂದು ತಪ್ಪುಗಳನ್ನ ಮಾಡಲೇಬಾರ್ದು. ಇದರಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಸ್ನಾನ ಮಾಡೋ ವಿಧಾನದಲ್ಲಿ ಸ್ವಲ್ಪ ಬದಲಾವಣೆ ಮಾಡಿಕೊಟ್ರೆ ನಿಮ್ಮ ಆರೋಗ್ಯದಲ್ಲಿ ಪಕ್ಕಾ ಚಮತ್ಕಾರ ನಡೆಯುತ್ತೆ. ಎಸ್ ವೀಕ್ಷಕರೇ, ಸ್ನಾನದ ವಿಚಾರವಾಗಿ ನಾನು ಕೆಲವೊಂದು ಅದ್ಭುತ ಟಿಪ್ಸ್ಗಳನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದರಿಂದ ಕಾಯಿಲೆಗಳು ನಿಮ್ಮ ಹತ್ರ ಸುಳಿಯೋದಿಲ್ಲ, ಇದು ಕಾಯಿಲೆಗಳಿಂದ ನಿಮ್ಮನ್ನ ಬಚಾವ್ ಮಾಡುತ್ತೆ. ಹಾಗಾದ್ರೆ ಆ ಅದ್ಭುತ ಟಿಪ್ಸ್ಗಳು ಯಾವುವು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಕೊನೆಯವರೆಗೂ ಈ ವಿಡಿಯೋವನ್ನ ನೋಡಿ. ಮೊದಲನೇ ಟಿಪ್ಸ್, ಕೆಲವರು ಸ್ನಾನ ಮಾಡಬೇಕಾದ್ರೆ ತುಂಬಾ ಬಿಸಿ ನೀರಿನಲ್ಲಿ, ಅದರಲ್ಲೂ ಚಳಿಗಾಲದಲ್ಲಂತೂ ಸಿಕ್ಕಾಪಟ್ಟೆ ಬಿಸಿನೀರಿನಲ್ಲಿ ಸ್ನಾನ ಮಾಡ್ತಾರೆ. ಇನ್ನೂ ಕೆಲವರು ಚಳಿಗಾಲದಲ್ಲಿ ತಣ್ಣೀರ್ನಲ್ಲೇ ಸ್ನಾನ ಮಾಡ್ತಾರೆ. ಇದರಿಂದ ಬಾಡಿ ಫಿಟ್ ಆಗಿರುತ್ತೆ ಅಂತ ಅವರು ಅಂದ್ಕೊಳ್ತಾರೆ. ಆದ್ರೆ ವೀಕ್ಷಕರೇ, ತುಂಬಾ ಬಿಸಿನೀರು ಹಾಗೂ ತುಂಬಾ ತಣ್ಣೀರ್ನಲ್ಲಿ ಸ್ನಾನ ಮಾಡುವುದು ಎರಡೂ ಕೂಡ ಒಳ್ಳೇದಲ್ಲ. ತುಂಬಾ ಬಿಸಿನೀರ್ನಲ್ಲಿ ಸ್ನಾನ ಮಾಡಿದ್ರೆ ನಿಮ್ಮ ಸ್ಕಿನ್ನು ಸಿಕ್ಕಾಪಟ್ಟೆ ಡ್ರೈ ಆಗುತ್ತೆ, ಕೂದಲು ವೀಕ್ ಆಗುತ್ತೆ, ಕೂದಲಿನ ಬುಡ ವೀಕ್ ಆಗುತ್ತೆ, ಜೊತೆಗೆ ಬ್ಲಡ್ ಸರ್ಕ್ಯುಲೇಷನ್ಗೂ ಹೊಡೆತ ಬೀಳುತ್ತೆ. ಜೊತೆಗೆ ಸ್ಕಿನ್ ಸಿಕ್ಕಾಪಟ್ಟೆ ಡ್ರೈ ಆಗೋದ್ರ ಜೊತೆಗೆ ಸ್ಕಿನ್ ಲೂಸ್ ಆಗುತ್ತೆ. ಚಿಕ್ಕ ವಯಸ್ಸಲ್ಲೇ ವಯಸ್ಸಾದವರ ಹಾಗೆ ಕಾಣಿಸ್ತೀರಾ. ಇದು ಬಿಸಿ ನೀರಿನ ಕತೆ. ಇನ್ನು ಡೈಲಿ ತಣ್ಣೀರಲ್ಲಿ ಸ್ನಾನ ಮಾಡಿದ್ರೆ ಜಾಯಿಂಟ್ ಪೇನ್ಗಳು ಕಾಣಿಸ್ಕೊಳ್ಳುತ್ತೆ, ಸೈನಸ್ ಪ್ರಾಬ್ಲಮ್ ಬರೋ ಚಾನ್ಸಸ್ ಇರುತ್ತೆ. ದೀರ್ಘಕಾಲದ ಆರೋಗ್ಯ ಸಮಸ್ಯೆಯನ್ನ ನೀವು ಎದುರಿಸಬೇಕಾಗಬಹುದು. ಹಾಗಾದ್ರೆ ಬೆಸ್ಟ್ ಆಪ್ಷನ್ ಏನು? ಆಪ್ಷನ್ ಏನು ಅಂದ್ರೆ ಬೆಚ್ಚನೆಯ ನೀರಿನಲ್ಲಿ ಸ್ನಾನ ಮಾಡೋದು. ಅಂದ್ರೆ ಜಾಸ್ತಿ ಬಿಸಿನೂ ಇರಬಾರ್ದು, ತಣ್ಣೀರು ಕೂಡ ಇರಬಾರ್ದು. ಇದರಿಂದ ನಿಮ್ಮ ಬಾಡಿ ನ್ಯಾಚುರಲ್ ಟೆಂಪರೇಚರ್ ಅನ್ನ ಮೇಂಟೈನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇದರ ಜೊತೆಗೆ ನಮ್ಮ ಎಲ್ಲ ಇಂಟರ್ನಲ್ ಆರ್ಗನ್ಸು ಕೂಡ ಸೇಫ್ ಆಗಿ ಇರುತ್ತೆ. ಸೆಕೆಂಡ್ ಟಿಪ್ಸ್, ಸ್ನಾನಕ್ಕೆ ಹೆಚ್ಚು ಟೈಮ್ ತೆಗೆದುಕೊಳ್ಳಬಾರ್ದು. ಸಾಮಾನ್ಯವಾಗಿ ಎಷ್ಟೋ ಜನ ಲಾಂಗ್, ರಿಲ್ಯಾಕ್ಸಿಂಗ್ ಮತ್ತೆ ಕಂಫರ್ಟೇಬಲ್ ಬಾತಿಂಗ್ ಅನ್ನ ಇಷ್ಟಪಡ್ತಾರೆ. ಬಾತ್ರೂಮಿಗೆ ಸ್ನಾನಕ್ಕಂತ ಹೋದ್ರೆ 1 ಗಂಟೆ ಆದ್ರೂ ಹೊರಗಡೆ ಬರಲ್ಲ. ಆದ್ರೆ ವೀಕ್ಷಕರೇ, ಆರೋಗ್ಯ ತಜ್ಞರ ಪ್ರಕಾರ 10ರಿಂದ 15 ನಿಮಿಷ ಓಕೆ, ಅದಕ್ಕೂ ಹೆಚ್ಚು ಸ್ನಾನ ಮಾಡಬಾರ್ದಂತೆ. ಯಾಕೆ ಅಂದ್ರೆ ಇದು ನಿಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ. ಹೆಚ್ಚು ಸ್ನಾನ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಿನ ನ್ಯಾಚುರಲ್ ಆಯಿಲ್ ಹೋಗ್ಬಿಡುತ್ತೆ. ಹೀಗಾಗಿ ಹೆಚ್ಚು ಹೊತ್ತು ಸ್ನಾನ ಮಾಡಬಾರ್ದು. ಈ ಆಯಿಲ್ ನಿಮ್ಮ ಚರ್ಮವನ್ನ ಪ್ರೊಟೆಕ್ಟ್ ಮಾಡುತ್ತೆ. ನೆಕ್ಸ್ಟ್ ಟಿಪ್ಸ್, ಆದಷ್ಟು ಮೈಲ್ಡ್ ಹಾಗೂ ನ್ಯಾಚುರಲ್ ಸೋಪ್ಗಳನ್ನ ಸ್ನಾನಕ್ಕೆ ಬಳಸಿ. ತುಂಬಾ ಜನ ಏನ್ ಮಾಡ್ತಾರೆ, ಈ ಕಮರ್ಷಿಯಲ್ ಸೋಪ್ಗಳನ್ನ ಬಳಸ್ತಾರೆ. ಇದು ಒಳ್ಳೇದಲ್ಲ. ಇದರಲ್ಲಿ ಹಾರ್ಶ್ ಕೆಮಿಕಲ್ಸ್ ಇರುತ್ತೆ, ಇದು ಸ್ಕಿನ್ಗೆ ಒಳ್ಳೇದಲ್ಲ. ಹೀಗಾಗಿ ಆದಷ್ಟು ನ್ಯಾಚುರಲ್ ಸೋಪ್ಗಳನ್ನ ಸ್ನಾನಕ್ಕೆ ಬಳಸಿ. ಮುಂದಿನ ಟಿಪ್ಸ್, ಸ್ನಾನಕ್ಕೂ ಮುಂಚೆ ಆಯಿಲ್ ಮಸಾಜ್ ಮಾಡಿದ್ರೆ ಅದ್ಭುತವಾದ ರಿಸಲ್ಟ್ ಸಿಗುತ್ತೆ. ಇದು ನಿಮಗೂ ಕೂಡ ಗೊತ್ತಿರುತ್ತೆ, ಆದ್ರೆ ಯಾರೂ ಕೂಡ ಮಾಡೋದಿಲ್ಲ. ಹೀಗಾಗಿ ಆಯಿಲ್ ಮಸಾಜ್ ಅನ್ನ ಸ್ನಾನಕ್ಕೂ ಮುಂಚೆ ಮರಿದೇ ಮಾಡಿ. ಈ ಮಸಾಜ್ ಕೇವಲ ಸ್ಕಿನ್ಗೆ ಮಾತ್ರವಲ್ಲ, ನಿಮ್ಮ ಓವರ್ ಆಲ್ ಬಾಡಿಗೂ ಒಳ್ಳೇದು. ಈ ಆಯಿಲ್ ಮಸಾಜ್ನಿಂದ ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ, ಜೊತೆಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಇದರಿಂದ ನಿಮ್ಮ ದೇಹಕ್ಕೆ ಡೀಪ್ ಹೈಡ್ರೇಷನ್ ಸಿಗುತ್ತೆ, ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ. ನಿಮ್ಗೇನಾದ್ರೂ ಸ್ಟ್ರೆಸ್ ಇದ್ರೆ ಅದು ಕೂಡ ಮಾಯ ಆಗುತ್ತೆ. ಇದಕ್ಕೆ ಹೇಳಿದ್ದು ಸ್ನಾನಕ್ಕೆ ಸ್ವಲ್ಪ ಹೊತ್ತು ಮುಂಚೆ ಆಯಿಲ್ ಮಸಾಜ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನೀವು ಆಯಿಲ್ ಮಸಾಜ್ ಮಾಡಿಕೊಂಡು ತುಂಬಾ ಹೊತ್ತು ಬಿಡಬೇಕು ಅಂತೇನಿಲ್ಲ, ಜಸ್ಟ್ 10ರಿಂದ 15 ನಿಮಿಷ ಆಯಿಲ್ ಮಸಾಜ್ ಮಾಡಿ ಸುಮ್ಮನೆ ಇರಿ. ನಂತರ ಸ್ನಾನಕ್ಕೆ ಹೋಗಿ. ಆಗ ನಿಮ್ಮ ಬಾಡಿ ಆಯಿಲ್ ಅನ್ನ ಎಳ್ಕೊಳ್ಳುತ್ತೆ, ಡ್ರೈ ಆಗೋದು, ಸ್ಕಿನ್ ಡ್ರೈ ಆಗೋದು ತಪ್ಪುತ್ತೆ. ಇನ್ನು ವೀಕ್ಷಕರೇ, ಸ್ನಾನದ ಈ ನಿಯಮಗಳನ್ನ ನೀವು ಕೂಡ ಅಳವಡಿಸ್ಕೊಳ್ಳಿ. ಇದಕ್ಕಂತ ನೀವು ಯಾವುದೇ ಎಕ್ಸ್ಟ್ರಾ ಎಫರ್ಟ್ ಹಾಕ್ಬೇಕಂತೇನಿಲ್ಲ. ಹೆಚ್ಚು ಟೈಮ್ ವೇಸ್ಟ್ ಮಾಡದೆ ನಿಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಬಹುದು. ಇದರಿಂದ ನಿಮ್ಗೆ ಅದ್ಭುತ ರಿಸಲ್ಟ್ ಕೂಡ ಸಿಗುತ್ತೆ. ನಾವು ಆರೋಗ್ಯವಾಗಿರ್ಬೇಕು, ವಯಸ್ಸಾದ್ಮೇಲೂ ಗಟ್ಟಿಮುಟ್ಟಾಗಿ ಇರಬೇಕು ಅಂದ್ರೆ ಈ ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡಲೇಬೇಕು. ಇನ್ಯಾಕ್ ತಡ, ಈ ಟಿಪ್ಸ್ಗಳನ್ನ ಫಾಲೋ ಮಾಡಿ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ. ಆರೋಗ್ಯವೇ ಭಾಗ್ಯ ಅನ್ನೋದು ನಿಮ್ಗೆ ನೆನ್ಪಿರ್ಲಿ. ಇನ್ನು ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಈ ವಿಡಿಯೋವನ್ನ ಶೇರ್ ಮಾಡಿ, ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದ ಜೊತೆಗೆ ನಾನು ಆದಷ್ಟು ಬೇಗ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.